Field be ಫೆನ್ಸೇ ಕ್ರಾಪ್ನ ತಿನ್ನೋಕೆ ಶುರು ಮಾಡ್ರಲ್ಲಿ.
50 ನಿಮಿಷದ ಚರ್ಚೆಯ ನಂತರ, 50 ನಿಮಿಷದ ಚರ್ಚೆಯ ನಂತರ ಅಬ್ದುಲ್ ರಜಾಕ್ ಅವರ ಬಾಯಿಯಿಂದ ತಾರ್ಕಿಕವಾದ ವಾಕ್ಯವೊಂದನ್ನು ಹೊರಹಾಕಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. And this is the best day in my life.
ಅಬಾಬಾಬಾಬಾಬಾಬಾಬಾಬಾ.
Yes, Ashok ಗೌಡ್ರೆ,
ನೋಡಿ,
ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆಯೋದು ಯಾರು ಸಮರ್ಥಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಯಾವತ್ತವರೆಗೂ ಸಹ ಈ ರಾಜ್ಯ ಮತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಅವರು ಒಂದು ಮತದಾನ ಓಲೈಕೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರು ನಮ್ಮ ವೋಟ್ ಬ್ಯಾಂಕ್ ಅಂತಾರೆ. ಅನೇಕ ಎಕ್ಸಾಂಪಲ್ಸ್ ಇವೆ, ನಾನು ಹಳೆ ಎಕ್ಸಾಂಪಲ್ಸ್ಗೆಲ್ಲ ಹೋಗ್ತಿಲ್ಲ.
ಇವತ್ತು ಬಿಜೆಪಿ ಏನ್ ಮಾಡ್ತಿರೋದು? ಇವತ್ತು ಬಿಜೆಪಿ ಏನ್ ಮಾಡ್ತಿರೋದು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆದ್ರಿಂದಾಗಿ ಎಲ್ಲೆಲ್ಲಿ ಈ ರೀತಿ ಒಂದು ಯಾವುದೋ ಒಂದು ಸಣ್ಣ ಪಾಪ ಒಂದು ನಾಲ್ಕೈದು ಮನೆಗಳಿರ್ತವೆ ಒಂದು ರೋಡಲ್ಲಿ, ಅದು ಮುಸ್ಲಿಂ ಡಾಮಿನೇಷನ್ ಏರಿಯಾ, ಅಲ್ಲಿ ಹೋಗ್ಬೇಡಿ, ಈ ಥರ ಮಾತುಗಳು ಎಲ್ಲೆಲ್ಲಿ ಬರುತ್ತೆ. ಆವಾಗವರೆಗೂ ಸಹ ಯಾರಿಗೇ ನೀವು ಅವಮಾನ ಮಾಡಲಿ, ಎಲ್ಲೇ ಮಾಡಲಿ, ಇಲ್ಲಿ ವಿಷಯ ಇಲ್ಲದೇ ಇದ್ರೂ ಸಹ ಹೋಗ್ಬಿಟ್ಟು ಗಲಾಟೆ ಮಾಡ್ತಾರೆ. ಈಗ ಇಲ್ಲೇನೋ ಪೈಗಂಬರ್ ಅಂತ ಇವ್ರು ಹೇಳ್ತಿದ್ದಾರೆ. ಡಿಜಹಳ್ಳಿ, ಕೆಜಹಳ್ಳಿ, ಪಾದರಾಯನ್ಪುರದಲ್ಲಿ ಏನಾಗಿತ್ತು, ಎಲ್ಲೇ ಆಗಲಿ ಒಂದು ಕಾಯ್ತಾ ಇರ್ತಾರೆ ಅಷ್ಟೇ. ನಾಗಮಂಗಲದಲ್ಲಿ ಪಾಪ ಗಣೇಶ್ ವಿಸರ್ಜನೆ 6 ಬ್ಯಾಗ್ ಸಿಕ್ತು, 6 ಬ್ಯಾಗ್ ಸಿಕ್ತು, ಪೆಟ್ರೋಲ್ ಬಾಂಬ್ ಸಿಕ್ತು, ಪೆಟ್ರೋಲ್ ಬಾಂಬ್ ಸಿಕ್ತು ಅಂದ್ರೆ ಏನರ್ಥ?
ನೀವೇನೇನ್ರಿ ಮಾಡಿದ್ರಿ? ಮಸೀದಿ ಮುಂದೆನಾ ನಿಮ್ ಮೈ ಮೇಲೆ ಬರೋದು?
ಬರಬಾರ್ದಾ
ಇಲ್ಲ, ಮಸೀದಿ ಮುಂದೆನಾ ಮೈ ಮೇಲೆ ಬರೋದು?
ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ.
ಇಲ್ಲ ರೀ, ಅಲ್ಲಿ ಟೆಂಟ್ ಮಾಡಿರ್ತೀರಾ, ಅಲ್ಲಿ ಮಾಡ್ರಿ ಪೂಜೆನ, ಅಲ್ಲಿ ಮಾಡ್ರಿ ಎಲ್ಲ.
ಯಾವತ್ತು ತಲವಾರು ಪ್ರದರ್ಶನ ಆಯ್ತು ಶಿವಮೊಗ್ಗದಲ್ಲಿ ಮತ್ತು ಕೋಲಾರಲ್ಲಿ.
ವಿಸರ್ಜನೆ ಮಾಡುವಾಗ ಮಸೀದಿಗಳ ಮುಂದೆನೇನಾ ಮೈ ಮೇಲೆ ಬಂದ್ಬಿಡ್ತಾ ಅಲ್ಲಿ? ಅದನ್ನ ನೀವು ಪ್ರಶ್ನೆ ಮಾಡೋದಾ?
ಅಬ್ದುಲ್ ರಜಾಕ್? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಡ್ದಿದ್ ನೋಡಿ ಅಜಿತ್ ಸತ್ಯ ಮಾತಾಡ್ಬೇಕು. ಅದೇ ಗಣೇಶನ್ ಮೇಲೆ ಪ್ರಮಾಣ ಮಾಡಿ ಮಾತಾಡಿ.
ಒಂದು ಸತ್ಯ ಮಾತಾಡ್ತೀನಿ, ಅರಗಿಸ್ಕೋತೀರಾ? ಸತ್ಯ ಮಾತಾಡ್ತೀನಿ, ಒಂದು ಅರಗಿಸ್ಕೋತೀರಾ?
ಅದೇ ಗಣೇಶನ್ ಮೇಲೆ ಪ್ರಮಾಣ ಮಾಡಿ ಇವತ್ತು ಕೇಳ್ಬೇಕು ನೀವು.
ಗಣೇಶನ ಮೇಲೆ ಪ್ರಮಾಣ ಮಾಡಿ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊತೀರಾ?
ಮಸೀದಿಗಳ ಮುಂದೆನೇನ ನಿಮ್ಮ ಮೈ ಮೇಲೆ ಬರೋದು?
ಗಣೇಶನ ಮೇಲೆ ಪ್ರಮಾಣ ಮಾಡಿ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊತೀರಾ? ಕೇಳಿಸ್ಕೊತೀರಾ?
It's your show.
ಹ್ಞೂ. ನಾಗಮಂಗಲದಲ್ಲಿ ಮಸೀದಿ ಬರುವುದಕ್ಕಿಂತ ಮುಂಚೆ, ಈ ಪ್ರಪಂಚದಲ್ಲಿ ಎಲ್ಲೂ ಮಸೀದಿ ಬರೋದಕ್ಕಿಂತ ಮುಂಚೆ, ಇಸ್ಲಾಂ ಬರುವುದಕ್ಕಿಂತ ಮುಂಚೆ, ಪೈಗಂಬರ್ ಹುಟ್ಟೋದಕ್ಕಿಂತ ಮುಂಚಿನಿಂದಲೂ ಗಣೇಶ ಇದ್ದಾನೆ.
100% ಅದು ನಾನು ಒಪ್ಕೋತೀನಿ, ಇಲ್ಲ ಅನ್ನಲ್ಲ.
ಗಣೇಶನ ಮೆರವಣಿಗೆಗಳಾಗ್ತಾ ಇದೆ. ಗಣೇಶ ಪ್ರತಿಷ್ಠಾಪನೆಯೂ ಆಗುತ್ತೆ, ವಿಸರ್ಜನೆಯೂ ಆಗುತ್ತೆ.
ಆದ್ರೆ ಅದರ ಅರ್ಥ ಮುಸಲ್ಮಾನರನ್ನ ನೋಡಿದ ತಕ್ಷಣ ಅವರು ವಿರುದ್ಧವಾಗಿ ನೀವು ಕೂಗ್ಕೊಂಡು ನೀವು ದೇವ್ರ ಜೊತೆ ಹೋಗ್ತಿರೋದು, ದೇವರ ವಿಸರ್ಜನೆಗೆ ಹೋಗ್ತಿರೋದು.
ರೇ, ಯಾರ ವಿರುದ್ಧ ರೇ? ಅಲ್ಲ, ಧಿಕ್ಕಾರ ಕೂಗಿದ್ದಾರೆ ಅವರು.
ಆ ಶಿಸ್ತಿನಿಂದ ಹೋಗ್ಬೇಕು, ಆ ಶಿಸ್ತಿನಿಂದ ಹೋಗ್ಬೇಕು.
ಅಲ್ಲಲ್ಲ, ಈ ವಿಚಾರ ನಾನು ಅಕ್ಸೆಪ್ಟ್ ಮಾಡಕ್ ಏನು?
ಅದೇ ಗಣೇಶನ್ ಮೇಲೆ ಪ್ರಮಾಣ ಮಾಡಿ ಇವತ್ತು
ಧಿಕ್ಕಾರ ಕೂಗಿದಾರ ಸರ್, ಧಿಕ್ಕಾರ
ನ್ಯೂಸ್ ಅವರಲ್ಲಿ ಮಾತಾಡ್ತೀನಿ,
ನೀವ್ ಹೇಳಿ ನಾಗಮಂಗಲದಲ್ಲಿ ನಡೆದಿದ್ದು
ಕೂಗಿದ್ರ? ಮುಸಲ್ಮಾನರ ವಿರುದ್ಧ ಧಿಕ್ಕಾರ ಕೂಗಿದ್ರ?
8:30ಗೆ ನ್ಯೂಸ್ ಅವರಲ್ಲಿ ಮಾತಾಡ್ತೀನಿ.
ಸತ್ಯನ ಏನು ಅಂತ.
Thank you so much ಮೂರು ಜನರಿಗೂ.
ಧಿಕ್ಕಾರ ಕೂಗಿದ್ರ?
Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.